ಬಿಜೆಪಿಯವರು ಪ್ರೊಟೆಸ್ಟ್ ಮಾಡ್ತಿದಾರೆ ಹಣ ಕೊಡೋಕ್ಕೋಸ್ಕರ ಎಲ್ಲ ಪ್ರತಿನಿತ್ಯ ಬಳಕೆಯ ದರ ಏರಿಕೆ ಬಳಕೆಯಲ್ಲ ಅವ್ರಿಗೇನಾಗಿದೆ ಅವ್ರಿಗೆ ಕರ್ನಾಟಕದ ಬೆಲೆ ಏರಿಕೆ ಬಗ್ಗೆ ಇದೆ ಅದಕ್ಕೆ ಹೇಳ್ತಿರೋದು ಬೆಲೆ ಏರಿಕೆ ಬಳಿಗೆ ಎಲ್ಲ ಒಂದು ಪಟ್ಟಿ ಹಿಡ್ಕೊಂಡ್ಬಿಡೋಣ ಎಲ್ಲಿ ಚಾಪುಡಿಯಿಂದ ಕಾಫೀಲಿಂದ ಅರ್ಶನಿಂದ ಉದ್ದನಕಡ್ಡಿಯಿಂದ ಕರ್ಪೂರದಿಂದ ಡೀಸೆಲು ಪೆಟ್ರೋಲು ಚಿಮ್ನಹಣ್ಣಿ ಏನು ಉಳ್ದಾವ ಈ ದೇಶದ ಎಲ್ಲ ಒಂದ್ಸಲ ಕುತ್ಕೊಂಡ್ಬಿಟ್ರೆ ಚರ್ಚೆ ಆಗುತ್ತೆ ಅವ್ರಿಗೇನು ಪ್ರಚಾರ ಬೇಕು ಮಾತನಾಡಬೇಕು ಈಗ ಕೇಂದ್ರ ಸರ್ಕಾರದ ವಿಚಾರ ಬಂದಾಗ ರಾಜ್ಯ ಸರ್ಕಾರಕ್ಕೆ ಬರ್ತಾರೆ ರಾಜ್ಯ ಸರ್ಕಾರ ವಿಚಾರಗಳು ಬಂದರೆ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾರೆ ಹಂಗಾಗಿ ಕಳೆದ ನಾರ್ತ್ ಇಂಡಿಯಾನಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷ ಬಿ ಜೆ ಪಿನ ಇದೆ ಯು ಪಿನಲ್ಲಿದೆ ಎಂ ಪಿಲಿಲ್ಲ ಗುಜರಾತಲ್ಲಿದೆ ಬಹುಶಃ ಸಿಂಹಪಾಲ್ ರಾಜಸ್ಥಾನಲ್ಲಿ ಅವರೇ ಇದ್ದಾರೆ ಮಹಾರಾಷ್ಟ್ರದಲ್ಲಿ ಅವರೇ ಇದ್ದಾರೆ ಅಲ್ಲಿರ್ತಕ್ಕಂಥ ವಿಚಾರ ನಾವು ಮಾತಾಡೋಣ ಐ ಇವತ್ತು ಭಾರತ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ದಿನಕ್ಕೆ ಆರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸೂಸೈಡ್ ಮಾಡ್ಕೊಳ್ತಾರೆ ಇರತಕ್ಕಂಥದ್ದು ಫಿಗರ್ ಇದೆ ಇದ್ರ ಬಗ್ಗೆ ಚರ್ಚೆನೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಕಾಂಗ್ರೆಸ್ ಇದೆ ಅಥವಾ ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅದ್ರ ಬಗ್ಗೆನ ಭಾಳ ದೊಡ್ಡ ಪ್ರಚಾರ ಕೊಟ್ಟು ಅಪಪ್ರಚಾರ ಮಾಡಿ ಕಾಂಗ್ರೆಸ್ಸಿಂದ ಇವೆಲ್ಲ ಭಾಳ ದೊಡ್ಡ ಏನು ಬೆಲೆ ಏರಿಕೆ ಆಗಿದೆ ಅಂತ ಏನು ಇವೆಲ್ಲ ಹೇಳ್ತಾ ಇದ್ದಾರೆ ಬೆಲೆ ಏರಿಕೆ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಇನ್ವಾಲ್ವ್ಮೆಂಟ್ ಸಿಹ ಪಾಲಿರ್ತದೆ ರಾಜ್ಯ ಸರ್ಕಾರದ ಕಮ್ಮಿ ಇರ್ತದೆ ಹೌದು ನಾವು ತೆರಿಗೆಯನ್ನು ಏರಿಕೆ ಮಾಡಿದ್ದೀವಿ ನಾವು ತೆರಿಗೆ ಏರಿಕೆ ಮಾಡಿರ್ತಕ್ಕಂಥದ್ದು ಬೇರೆ ರಾಜ್ಯಗಳಿಗೆ ಹೋಲ್ಕೊಂಡು ಮಾಡ್ಕೊಂಡು ನೋಡಿದ್ರೆ ಹಾಲಿಂದ ಉದಾಹರಣೆ ತೊಗೊಳ್ರಿ ಆ್ಯಾವ್ರೇಜ್ ಥ್ರೂಟ್ ಇಂಡಿಯಾ ಅರವತ್ತು ರೂಪಾಯಿ ಇದೆ ನಮ್ಮಲ್ಲಿ ಇನ್ನೂ ನಲ್ವತ್ತೆಂಟು ರೂಪಾಯಿ ಇದ್ದೀವಿ ಸೊ ಸಮರ್ಥನೆ ಮಾಡ್ಕೊಳ್ತಾ ಆದರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿಯವ್ರು ಜಾಸ್ತಿ ಇದ್ದು ನಮ್ಮ ಬಗ್ಗೆ ನಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಇದು ಎಷ್ಟು ಸರಿ ಅಂತ ನೀವು ಅವ್ರನ್ನೇ ಪ್ರಶ್ನೆ ಕೇಳ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ